ಇದು ನೋಡ್ರಿ, ಇದ ಧಾರವಾಡ ಕಡೆಯಿಂದ ಬರೋ ರೋಡ್, ಇದ ಹುಬ್ಳಿ ಕಡೆ ಹೋಗೋ ರೋಡ್. ಇದು ಹುಬ್ಳಿ ಒಳಗ ಐತಿ ಇದು. ಇದು ನೋಡ್ರಿ urban ಕಾರ್ಸ್. ಇಲ್ಲೆಲ್ಲಾ ತರದ ಕಾರುಗಳು ನಿಮಗ ಸೇಲ್ ಸಿಗ್ತಾವ ಸ್ನೇಹಿತರೆ, ಮಾರಾಕದು ಸಿಗ್ತಾವ. ಬರ್ರಿ, ಅವ್ರ ಡೀಟೇಲ್ ಕೇಳೋಣ, ಗಾಡಿಗಳದ್ದು ಏನೇನ್ ಐತಿ, ಏನೇನ್ ಪ್ರೈಸ್ ಐತಿ ಕೇಳೋಣ. ಬರ್ರಿ. ನೀವು ಬಾಳ ಮಂದಿ ಹೇಳತ್ತಿದ್ರಲ್ಲ, ಚಲೋ ಸ್ಪೆಷಲ್ ಗಾಡಿಗಳೆಲ್ಲ ವಿಡಿಯೋ ಮಾಡ್ರಿ ಅಂತ. ಇಲ್ಲೊಂದು ಹುಬ್ಳಿ ಒಳಗ ಅದ್ಭುತವಾದ ಒಂದು ಸೆಕೆಂಡ್ ಹ್ಯಾಂಡ್ ಗಾಡಿ ಶಾಪ್ ಐತಿ ನೋಡ್ರಿ. ಎಲ್ಲ ಅದ್ಭುತವಾದ ಗಾಡಿಗಳು ಅದಾವ. ಅವ್ರ ಓನರಿಗೆ ಮಾತಾಡ್ಸೋಣ, ಆಮೇಲೆ ಪ್ರತಿಯೊಂದು ಗಾಡಿದು ಡೀಟೇಲ್ಸ್ ತಗೊಳ್ಳೋಣ. ಹೋಗೋಣ, ಓನರಿಗೆ ಮಾತಾಡ್ಸ್ಬರೋಣ ನೋಡ್ರಿ. ನಮಸ್ಕಾರ ಸರ್.
ಬರ್ರಿ ಬರ್ರಿ.
ಆರಾಮ್ ಸರ? ಈಗ ಸರ್, ನಾವು ಈಗ ನಮ್ಮ ಸಬ್ಸ್ಕ್ರೈಬರು ಮತ್ತು ನಮ್ಮ ಜನಗಳ ಸಲುವಾಗಿ ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಮಿಡ್ ಕ್ಲಾಸ್ ಆಗ್ಲಿ ಎಲ್ಲಾರ್ಗು ಚಲೋ ಗಾಡಿಗಳು ಬೇಕಂತ ಹೇಳಿ ನಮ್ಗ ಬಾಳ ಮಂದಿ ವಿಡಿಯೋ ಮಾಡಂತ ಹೇಳತ್ತಿದ್ರಿ.
ಓಕೆ ಓಕೆ.
ಈಗ ನಮಗ್ ನಿಮ್ ಶಾಪ್ ನಮಗ ಒಂದ್ ಸ್ವಲ್ಪ ನಮ್ಗೆಲ್ಲಾ ಗಾಡಿಗಳು ನೋಡಿ ಉತ್ತಮ ಕಂಡೀಷನ್ ಅಂತ ಅನ್ಸೈತಿ. ನಿಮ್ ಶಾಪಿಗೆ ಬಂದ್ರಂದ್ರ, ನಮ್ಮ ಗಾಡಿ ಗಿಡಿ ತಗೊಳಕ್ ಎಲ್ಲಾರು ಬಂದ್ರಂದ್ರ ನಿಮ್ ಕಡೆಯಿಂದ ಏನೇನ್ ಅನುಕೂಲ ಐತಿ ಹೇಳ್ರಿ ಸರ್.
ನಮಸ್ಕಾರ ರೀ, ನಾ ಸಂಜೀವ್ ಅಂತೇಳಿ. ನಮ್ಮ ಫರ್ಮ್ ಹೆಸರು urban ಕಾರ್ಸ್. ನಾವು ವಿದ್ಯಾನಗರ KMC gate ಬಾಜುನೇ ಇರ್ತೀವಿ ರೀ, ಅಪೋಸಿಟ್ ಆರ್ಟಿಸಮ್ ಮಾಲ್, ವಿದ್ಯಾನಗರ ಹುಬ್ಳಿನಾಗ ಇರ್ತೀವಿ. ನಮ್ ಕಡೆ ಎಲ್ಲ ಪರ್ಫೆಕ್ಟ್ ನಾನ್ ಆಕ್ಸಿಡೆಂಟಲ್ ಕಾರ್ಸ್ ಇರ್ತಾವ್ರಿ. ಆಮೇಲೆ ನೆಕ್ಸ್ಟ್ ಲೋ ಮೈಲೇಜ್, ಕಮ್ಮಿ ರನ್ನಿಂಗ್ ಇದ್ದಿದ್ದು. ಆಲ್ಮೋಸ್ಟ್ ಎಲ್ಲಾ ಕಾರ್ ಸಿಂಗಲ್ ಓನರ್ಸ್ ಅದಾವ್ರು. ಬಟ್ ಹೆಚ್ಚು ಕಡಿಮೆ ಒಂದ್ ಎರಡು ಮೂರು ಕಾರ್ಗಳು ಸೆಕೆಂಡ್ ಥರ್ಡ್ ಅದಾವ್ರಿ. ಬಟ್ ಒಂದ್ ಗ್ಯಾರಂಟಿ ನಾವು ಹೇಳ್ತೀವಿ, ನಾನ್ ಆಕ್ಸಿಡೆಂಟಲ್ ಕಾರ್ ಅಷ್ಟ ಮಾರ್ತೀವಿ ನಾವು. ಆಮೇಲೆ ಮೀಟರ್ ಟ್ರಿಪ್ ಅವು ಏನ್ ಮಾಡೋದಿಲ್ಲ ನಮ್ಮ ಆಫೀಸ್ನಾಗ. ಎಲ್ಲ ಕ್ಲಿಯರ್ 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 ಪಿಕ್ಚರ್ ಇದ್ದಿದ್ದು ಕಾರ್ಸ್ ಅಷ್ಟೇ ಕೊಡ್ತೀವಿ. ಡಾಕ್ಯುಮೆಂಟೇಶನ್ ಪ್ರೊಸೆಸಿಂಗ್ ಎಲ್ಲ ನಾವು ಮಾಡ್ಕೊಡ್ತೀವಿ. ನಮ್ ಕಡೆ ಒಂದ್ಸತಿ ಕಾರ್ ತಗೊಂಡ್ರಿ ನೀವು, ಪೂರಾ ನಿಮ್ ಹೆಸರಲ್ಲಿ ಆಗೋತನ will take care.
Yes sir.
Perfect without any repair cars ಕೊಡ್ತೀವಿ ನಾನು.
Yes sir. ಒಟ್ಟು ಯಾವ್ದೇ ನೋಡಿ ಸ್ನೇಹಿತರೆ, ಯಾವುದೇ ತರದ ನಿಮ್ಗೆ ತೊಂದರೆ ಇಲ್ದಂಗ ಅವ್ರು ನಿಮ್ ಡಾಕ್ಯುಮೆಂಟ್ಸ್ ಆಗ್ಲಿ ಮತ್ ಯಾವ್ದೇ ಆಕ್ಸಿಡೆಂಟ್ ನೋ ಟಚ್ ಗಾಡಿಗಳನ್ನೆಲ್ಲ ನಿಮ್ಗೆ ಅನುಕೂಲ ಮಾಡ್ಕೊಡ್ತಾರೆ. ನೀವು ಇವ್ರಿಗೆ ಬಂದ್ ಭೇಟಿ ಆಗ್ರಿ. ಮತ್ತೇನ್ ಸರ್, ಲೋನ್ ಇಂದದು ಏನ್ರ ಎಲ್ಲ ಅನುಕೂಲ ಅದನ್ನು ಮಾಡ್ಕೊಡ್ತಾರೆ?
ಲೋನ್ ಎಲ್ಲ ಮಾಡ್ಕೊಡ್ತೀವಿ.
ಲೋನ್ ಮಾಡ್ಕೊಡ್ತಾರೆ. ಮತ್ತೆ 2012 13 ಎಬೌವ್ ಗಾಡಿಗಳು ನಿಮ್ ಕಡೆ ಯಾವಾರ ಇದ್ರೆ ಅದನ್ನು ತಗೊಳ್ತಾರ. ಮತ್ತ ಅದ್ರ ರೇಟ್ ಇದನ್ ಮಾಡಿ ನಿಮ್ಗ ಗಾಡಿಗಳು ಬೇರೆ ಯಾವಾರ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಡ್ತಾರೆ.
ಎಕ್ಸ್ಚೇಂಜ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಬರ್ರಿ ಸ್ನೇಹಿತರೆ, ಇವ್ರಿಗೆ ಇಲ್ಲಿ ಹೋಗಿ ಗಾಡಿಗಳು ನೋಡಿ ಬರೋಣ. ಓಕೆ ಸರ್, ನಾವು ಗಾಡಿ ತೋರಿಸ್ತೇನೆ ಎಲ್ಲ ಜನರಿಗೆ. Thanks sir.
Thank you.
ಈಗ ನೋಡ್ರಿ, ನಾವಿಲ್ಲಿ ಬಂದೇವಿ urban ಕಾರ್ಸ್. urban ಕಾರ್ಸ್ ಬಂದೇವಿ. ಇಲ್ಲಿ ಸರ್ ಅದಾರ. ಸರ್, ನಿಮ್ಮ ಹೆಸರೇನ್ರಿ?
ಸರ್, ಮಂಜುನಾಥ್.
ಮಂಜುನಾಥ್ ಅವ್ರೀಗ ನಮ್ಗೆ ಎಲ್ಲಾ ಗಾಡಿಗಳದ್ದು ಡೀಟೇಲ್ ಹೇಳ್ತಾರ. ನಿಮ್ಗೆ ಯಾವ ಗಾಡಿ ಬೇಕು ಅದನ್ನ ಚಾಯ್ಸ್ ಮಾಡ್ಕೋರಿ ಸ್ನೇಹಿತರೆ. ಓಕೆ ಸರ್, ಫಸ್ಟ್ ಯಾವ ಗಾಡಿ ಹೇಳವ್ರೀಗ?
ಸರ್, ಇದು ಜೀಪ್ ಕಂಪಾಸ್ ಇದೆ ಸರ್.
ಹಾ ಸರ್.
ಮಾಡಲ್ ಸರ್
2017, ಓಕೆ.
ಇದು ಓನರ್ ಬಂದ್ರೆ single owner sir.
Single owner ರೀ.
Single owner.
Okay.
ಗಾಡಿ ಮಾತ್ರ ಗುಡ್ ಕಂಡೀಷನ್ ಸರ್.
ಹಾ ರೀ.
ಈಗ ಅವ್ರು ಹೇಳೋದು ಸರ್ 950 ನೆಗೋಷಿಯಬಲ್ ಸರ್.
Yes sir.
ಏನು ಫಿಕ್ಸ್ ರೇಟ್ ಇರೋದಿಲ್ಲ ಸರ್. ಯಾವ್ದಾದ್ರು ನೀವು ಮುಂದೆ ಬಂದ್ರೆ ನಾವು ಮಾಡ್ಕೊಡ್ತೀವಿ.
ಇಲ್ಲಿ ಬೈಟಿಗಳು ಹೆಚ್ಚು ಕಡಿಮೆ ಆಗ್ತದೆ. ಓಕೆ. ನೋಡಿ ಸ್ನೇಹಿತರ, ಗಾಡಿ ಗುಡ್ ಕಂಡೀಷನ್ ಐತಿ. ಇಂಟೀರಿಯರ್ ತೋರಿಸ್ತಾರ ತಡ್ರಿ, ಇಂಟೀರಿಯರ್ ನೋಡೋಣ.
Colour first class ಐತ್ರಿ. ಓಕೆ,
99,000 running.
ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇವ್ರು ಯಾವ್ದು ಮೀಟರ್ ಗೀಟರ್ ಏನು ಕಟ್ ಮಾಡೋಂಗಿಲ್ಲ, ಏನೈತಿಲ್ಲ ರಿಯಲ್ ಅದೇ ಇರ್ತೈತಿ ಇದು. ನೋಡ್ರಿ ನೋಡ್ರಿ, ಪುಷ್ ಸ್ಟಾರ್ಟ್ ಇದು ಐತಿ ಇದಕ್ಕೆ, ಪುಷ್ ಸ್ಟಾರ್ಟ್ ಬಟನ್ ಸ್ಟಾರ್ಟ್ ಐತಿ. ಇಂಟೀರಿಯರ್ ಹಿಂಗೈತಿ ನೋಡ್ರಿ, ಎಕ್ದಮ್ ಪಾಶ್ ಐತಿ ಗಾಡಿ. ಓಕೆ, ನೋಡಿ ಕಲರ್ ಭಾಳ ಚಂದ ಐತಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಯಾವ ತೋರಿಸ್ತೀರಿ ಸರ್ ಈಗ?
Skoda Activa.
ಹಾ ರೀ, ನೋಡಿ ಸ್ನೇಹಿತರೆ, ಸ್ಕೋಡಾ ಆಕ್ಟಿವಾ ಅಂತೇಳಿ, ಕಲರ್ ಸಾಲಿಡ್ ಐತಿ. ಹಾ, ಹೇಳ್ರಿ ಸರ್, ಇದ್ರದ್ದೇನೆ?
ಇದು ಮಾಡಲ್ 2020 ಮಾಡಲ್ ಸರ್.
ಹಾ ರೀ.
Owner of single owner, ಇದು ಕ್ರೂಸ್ ಗಾಡಿ.
ಹಾ ರೀ.
ಪೆಟ್ರೋಲ್ ಆಟೋಮೆಟಿಕ್ ಸರ್ ಇದು.
ಪೆಟ್ರೋಲ್ ಆಟೋಮೆಟಿಕ್ ರೀ.
Petrol automatic ಗಾಡಿ.
ಹಾ ಹಾ ಹಾ
ನಿಮಗೆ ಗಾಡಿ ಮಾತ್ರ ಗುಡ್ ಕಂಡೀಷನ್ ಸರ್. ಅವ್ರು ಹೇಳ್ತಾರೆ ಸರ್ 18 ಲಕ್ಷ, 18 ಲ್ಯಾಕ್ಸ್ ನೆಗೋಷಿಯಬಲ್.
ಹಾ, 18 ಲಕ್ಷ. ಓಕೆ ಓಕೆ, ಹೊಸ ತಗೊಂಡ್ರೆ ಎಷ್ಟೈತ್ರಿ ಇದು?
ಬಯಟ ಕುಂತ ಕಡಿಮೆ ಮಾಡಿಸ್ಕೊಡ್ತಾರೆ. ಹೊಸ ತಗೊಂಡು ಅಬೋ ನೀವು 40 ಲ್ಯಾಕ್ಸ್ 35 ಆಸ್ಪಾಸ್ ಇದೆ ಒಂದು.
ಅಷ್ಟ್ ಮಟ ಐತಿ ನೋಡಿ ಸ್ನೇಹಿತರೆ. 40 ಲಕ್ಷ ಸನೇಕಿದ ಗಾಡಿ ನಿಮಗೆ 18 ಲಕ್ಷ ಮಟ ಸಿಗ್ತೈತಿ ನೋಡ್ರಿ. ಕಲರ್ನು ಸಾಲಿಡ್ ಐತಿ, ಎಕ್ದಮ್ ಜಬರ್ದಸ್ತ್ ಕಲರ್ ಐತಿ. ಓಕೆ, ಇದ್ರ ಕಿಲೋಮೀಟರ್ ಚೆಕ್ ಮಾಡೋಣ, ಇಂಟೀರಿಯರ್ ನೋಡ್ಬಿಡೋಣ್ರಿ. ನೋಡ್ರಿ, ಅದ್ಭುತ ರಾಯಲ್ ಗಾಡಿ. ಓಕೆ ನೋಡಿ ಸ್ನೇಹಿತರೆ, ಇದ್ರ ಕಿಲೋಮೀಟರ್ ನೋಡ್ರಿ. ಪೆಟ್ರೋಲ್ ಆಟೋಮೆಟಿಕ್ ಅಂತ ನೋಡ್ರಿ ಸ್ನೇಹಿತರೆ, ಇದು ಪೆಟ್ರೋಲ್ ಆಟೋಮೆಟಿಕ್. ಇದು ಇಂಟೀರಿಯರ್ ನೋಡ್ರಿ. ಓಕೆ, ಎಕ್ದಮ್ ಸೂಪರ್ ಐತಿ. ಓಕೆ ಸರ್, ನೆಕ್ಸ್ಟ್ ನೋಡ್ರಿ ಗಾಡಿ ಹೆಂಗೈತಿ, ಎಕ್ದಮ್ ಖತರ್ನಾಕ್.
ಸರ್, ಅದು Hyundai Creta sir ಇದು.
ಯಾವ sir?
Hyundai Creta.
Hyundai Creta.
ಹಾಂ
Okay okay, ನೋಡಿ ಸ್ನೇಹಿತರ, ಹುಂಡೈ ಕ್ರೇಟಾ ಇದು. ಓಕೆ, ಹೇಳ್ರಿ ಸರ್, ಇದ್ರದ್ದು ಏನೇನು ಐತಿ?
ಸರ್, ಹ್ಯುಂಡೈ ಕ್ರೇಟಾ ಸರ್, ಅದು SX sir, 1.6, 2017 model, sorry, 15 model sir.
ಹಾ ರೀ, 2015 ಮಾಡಲ್ ರೀ.
ಹಾಂ, 15.
ಹಾ ರೀ, second owner ರೀ.
Owner second hand sir, second owner, good condition sir.
okay, ಗಾಡಿ ಗುಡ್ ಕಂಡೀಷನ್ ಐತ್ರಿ. Okay, operating kilometre sir?
Above 9 lakh, 1 lakh above sir.
9 lakhs ಮಟ, 1 lac ಆಗೈತ್ರಿ. 140 ಆಗೈತೆ ಸರ್. ಓಕೆ, 140, 1.40 ಆಗೈತೆ ಅಂತ ನೋಡ್ರಿ ಕಿಲೋಮೀಟರ್. ಗಾಡಿ ಗುಡ್ ಕಂಡೀಷನ್ ಐತಿ ನೋಡ್ರಿ. ಇಂಟೀರಿಯರ್ನು ಎಲ್ಲ ಸೂಪರ್ ಐತಿ. ಏನ್ ಪ್ರೈಸ್ ಹೇಳ್ಯಾರ ಸರ್ ಇದ್ರದ್ದು?
ಇದ್ರ ಪ್ರೈಸ್ ಸರ್ ನಿಮ್ಗೆ
ಎಷ್ಟ್ ಸರ್?
ಇಲ್ಲ, 825 negotiable sir, 825 negotiable.
825 next. ಸ್ವಲ್ಪ ಇನ್ನೂ ಹೆಚ್ಚು ಕಡಿಮೆನೂ ಆಗ್ತೈತಿ.
ಹೆಚ್ಚು ಕಡಿಮೆ ಆಗ್ತದೆ ಸರ್.
ಓಕೆ, ನೋಡಿ ಸ್ನೇಹಿತರೆ, ಗುಡ್ ಕಂಡೀಷನ್ ಐತಿ. ಓಕೆ, ನೆಕ್ಸ್ಟ್ ಗಾಡಿ ನೋಡಿ ಬರೋಣ ಬರ್ರಿ. ಇಲ್ಲಿ ಎರಡು ಅದಾವ, ಈ ಕಡೆಯಿಂದ ಆ ಕಡೆ ಹೋಗೋಣ. ಓಕೆ ಓಕೆ, ಬೆಳಗಾವ್ ಪಾಸಿಂಗ್ ಐತಿ ನೋಡ್ರಿ. ಇದು ವೈಟ್ ಬೋರ್ಡ್ ಐತಿ, ಬೆಳಗಾವ್ ಪಾಸಿಂಗ್ ಐತಿ. ಕಲರ್ ಸಾಲಿಡ್ ಐತಿ. ಯಾವ್ದ್ರಿ ಇದು?
ಇದು ಡಟ್ಸನ್ ರೆಡಿಗೋ ಸರ್ ಇದು.
ಹಾ ರೀ.
Datsun Redigo.
ಹಾ ರೀ.
2017 model sir. 17.
2017 model. Okay.
Owner of second ಇದೆ ಸರ್ ಇದು.
Second owner. Okay.
Second sir, good condition sir.
ಹಾ ರೀ.
ಇದು ಕಿಲೋಮೀಟರ್ 51, 52,000 genuine running.
51-52 ಸಾವಿರ ಕಿಲೋಮೀಟರ್ ಆಗೈತ್ರಿ.
ಹಾಂ, ಜೆನ್ಯೂನ್ ಸರ್ ಗಾಡಿ.
ಓಕೆ.
ಇದು ರೇಟ್ ಬಂದು ಸರ್ 2,65,000.
ಇನ್ನೂ ಕಡಿಮೆ ಆಗ್ತೈತ್ರಿ.
ಇನ್ನೂ ಕಡಿಮೆ ಆಗ್ತದೆ.
2.65 ಹೇಳ್ಯಾರ, ಇನ್ನೂ ಕಡಿಮೆ ಆಗ್ತೈತ್ರಿ.
ಇನ್ನೂ ಕಡಿಮೆ ಆಗ್ತದೆ.
Petrol.
Petrol, pure petrol.
Okay okay. ಇಲ್ಲಿಂದ ತೋರಿಸ್ಬಿಡ್ತೇನೆ ನೋಡಿ ಸ್ನೇಹಿತರೆ ನಿಮಗೆ. ಒಳಗಡೆ ಇಂಟೀರಿಯರ್ ಇಲ್ಲಿಂದ ನೋಡ್ಬಿಡ್ರಿ. ನೋಡ್ರಿ, ಇಂಟೀರಿಯರ್ ಗುಡ್ ಕಂಡೀಷನ್ ಐತಿ ಇಂಟೀರಿಯರ್ ಎಲ್ಲೂ. ಮತ್ತೆ ಇವು ಯಾವ ಗಾಡಿಗಳು ನಾನ್ ಟಚೇಬಲ್, ನಾನ್ ಆಕ್ಸಿಡೆಂಟ್ ಗಾಡಿಗಳು ನೋಡ್ರಿ. Okay, next sir.
ಇದು ರೆನಾಲ್ಟ್ ಕ್ವಿಡ್ ಸರ್ ಇದು.
ಇದು ಯಾವ್ದ್ರಿ ಇದು? Renault Kwid. Okay, ಇದು ಬೆಳಗಾವ್ ಪಾಸಿಂಗ್ ಐತ್ರಿ.
Renault Kwid sir ಇದು.
ಓಕೆ, ಸಿಂಗಲ್ ಓನರ್ ಅಂತ ನೋಡಿ ಸ್ನೇಹಿತರೆ.
ಸಿಂಗಲ್ ಓನರ್.
ಇದು ಏನ್ ಹೇಳ್ಯಾರ ಪ್ರೈಸ್ ರೀ ಇದು?
ಇದು ಪ್ರೈಸ್ ಸರ್ 4,50,000 sir.
ಹಾ ರೀ, ಮಾಡಲ್ ರೀ?
ನಾವು ರೈಟ್ ಒಂದು 2019 ಮಾಡಲ್.
19 ಮಾಡಲ್, Single owner.
ಓನರ್ ಸಿಂಗಲ್ ಇದೆ ಸರ್. ನಿಮ್ಗೆ ಕಿಲೋಮೀಟರ್ ಬಂದು ಸರ್ ನಾಲ್ಕೂರಿ.
ನಾಲ್ಕೂವರೆ ಅಷ್ಟಾಗೈತ್ರಿ, ಭಾಳ ಆಗಿಲ್ಲ.
ಹಾಂ, ರೇಟ್ ಇಲ್ಲ, ಕಿಲೋಮೀಟರ್ ನಿಮ್ಗೆ 91,000 ರನ್ನಿಂಗ್ ಕಿಲೋಮೀಟರ್.
91,000 ಆಗೈತಿ. ಓಕೆ, ಆಮೇಲೆ ಪೆಟ್ರೋಲ್ ಇಂಜಿನ್ ರೀ.
ನಿಮ್ಗೆ Pure petrol.
Okay, ನೋಡಿ ಸ್ನೇಹಿತರೆ.
ಇದು 1000 cc sir ಇದು.
ಓಕೆ,
ಇದಾಗ ಎರಡು ಬರ್ತಾವೆ, 800 cc, 1000 cc.
ಇದು ಹೆವಿ ಇದೆ.
ಇದು top end sir, single air ಬರುತ್ತೆ.
ನೋಡಿ ಸ್ನೇಹಿತರೆ, ಇಂಟೀರಿಯರ್ ಹೆಂಗೈತಿ, ಗುಡ್ ಕಂಡೀಷನ್ ಐತಿ. ಓನರ್ ರೀ?
Owner single owner ಇದೆ sir, single owner.
Single owner. Okay okay. Next ರೀ?
ಇದು ಹುಂಡೈ ಇಯಾನ್
ಹುಂಡೈ ಯೋಹಾನ್. ಏನ್ ಹಾ ರೀ.
ಇದೆ. 2013 ಮಾಡಲ್ ಇದೆ ಸರ್.
2013 ರೀ.
2013, ಓನರ್ ಸೆಕೆಂಡ್ ಇದೆ ಸರ್.
ಹಾ ರೀ.
ಇದು ರೇಟ್ ಸರ್ 2,70,000. 70, 2.70.
2,17,000, 2.70 ರೀ. 2,70,000 ನೋಡ್ರಿ ಸ್ನೇಹಿತರೆ. ಇದಕ್ಕೆ ಇನ್ನೂ ಹೆಚ್ಚು ಕಡಿಮೆ ಆಗ್ತೈತ್ರಿ ಇದು.
ಇನ್ನೂ ಹೆಚ್ಚು ಕಡಿಮೆ ಆಗ್ತದೆ
ಓಕೆ, ಇಂಟೀರಿಯರ್ ನೋಡ್ರಿ ಸ್ನೇಹಿತರೆ. ಇಂಟೀರಿಯರ್ನು ಅಡ್ಡಿಲ್ಲ, ಎಷ್ಟೈತಿ ಇಂಟೀರಿಯರ್ ನೋಡ್ರಿ. ನೋಡಿ, ಇವೆಲ್ಲ ಗಾಡಿಗಳು ಸ್ನೇಹಿತರೆ, ಯಾವ ಆಕ್ಸಿಡೆಂಟ್ ಇಲ್ಲ, ಟಚ್ ಇಲ್ಲ, ಉತ್ತಮ ಕ್ವಾಲಿಟಿ ಗಾಡಿಗಳು. ನೆಕ್ಸ್ಟ್ ರೀ?
ಸರ್. ನೆಕ್ಸ್ಟ್ ಆಲ್ಟೋ 800 ಇದೆ ಸರ್.
ಆಲ್ಟೋ 800.
2022 ಮಾಡಲ್ ಇದೆ ಸರ್.
2022 ಅಂದ್ರೆ ಹೊಸದ ಇದ್ದಂಗೆ ಬಿಡ್ರಿ ಈಗ ಇದು.
ಹೊಸ ಲೇಟೆಸ್ಟ್ ಸರ್.
ಹಾ ರೀ.
ಇದು ರೇಟ್ ಸರ್ 450 ನೆಗೋಷಿಯಬಲ್ ಸರ್. 4.5 ಲಕ್ಷ ಆತ.
4.5 ಲಕ್ಷ ಹೇಳ್ತಾರೆ.
ಕಿಲೋಮೀಟರ್ ಬಂದು ಸರ್ 52,000 ರನ್ನಿಂಗ್ ಸರ್.
52,000 ಆಗೈತ್ರಿ.
Running sir.
Okay, ಇದು ಹೊಸದಕ್ಕೆ ಏನೈತ್ರಿ ಪ್ರೈಸ್?
ಹೊಸದಕ್ಕೆ ಸರ್ ನಿಮ್ಗೆ ಅಬೌ 7 ಲಕ್ಷ ಆಸ್ಪಾಸ್ ಬೀಳುತ್ತೆ ಸರ್ ಅದು.
700 ಮಟ್ಟ ಬರ್ತೈತ್ರಿ.
7ರ ಆಸ್ಪಾಸ್.
ಓಕೆ, ಸಿಂಗಲ್ ಓನರ್ ಪೆಟ್ರೋಲ್ ರೀ?
ಓನರ್ ಸೆಕೆಂಡ್ ಇದೆ sir.
Second owner, petrol.
ಹೌದು.
Okay, kilometre ಬರೇ 40 50 52,000 ಆಗೈತಿ ನೋಡಿ ಸ್ನೇಹಿತರೆ.
52, 52,000 ಹೊಡಿದೆ. ಗಾಡಿ ಗುಡ್ ಕಂಡೀಷನ್ ಇದೆ ಸರ್.
ಹಾ ರೀ.
ಮೆಕ್ಯಾನಿಕಲ್ ಎಲ್ಲ ಚಲೋ ಐತಿ.
ಓಕೆ, ಕಲರ್ ಚಲೋ ಐತಿ, ಇಂಟೀರಿಯರ್ನು ಚಲೋ ಐತಿ ನೋಡ್ರಿ. ಓಕೆ, ನೆಕ್ಸ್ಟ್ ರೀ.
ಇದು ರೆನಾಲ್ಟ್ ಕ್ವಿಡ್ ಸರ್ ಅದ.
Renault Kwid.
ಈಗ ತೋರಿಸಿದ್ದು 1000 cc sir Renault Kwid ಒಳಗ.
ಹಾ ರೀ.
ಈಗ ತೋರ್ಸಾದಿದ್ದು 800 cc sir ಇದು.
ಹಾ ರೀ.
ಇದು 2016 model, owner of single sir ಇದು.
ಹಾ ರೀ.
ಫಸ್ಟ್ ಓನರ್.
ಹಾ ರೀ.
ಇದು ರೇಟ್ ಸರ್ ಇನ್ನು 3.5 ಲಕ್ಷ ಹೇಳಿದ್ರ ಸರ್.
3.5 ಲಕ್ಷ ಹೇಳ್ತಾರೆ.
ಇದೊಂದು ಮೂರು ಎರಡರಲ್ಲಿ ಮಾಡಿಸ್ಕೊಡ್ತೀವಿ ಸರ್.
ಹೆಚ್ಚು ಕಡಿಮೆ ಆಗ್ತೈತ್ರಿ.
ಕಡಿಮೆ ಆಗ್ತೈತೆ. ಫಸ್ಟ್ ಓನರ್ ಗಾಡಿ.
ಫಸ್ಟ್ ಓನರ್ ಗಾಡಿ ರೀ. ಓಕೆ, ನೋಡಿ ಸ್ನೇಹಿತರೆ, ಗುಡ್ ಕಂಡೀಷನ್ ಐತಿ. Okay, next.
Sir, ಇದು ನೆಕ್ಸ್ಟ್ ಟಾಟಾ ಸರ್, ಟಾಟಾ ಟಿಯಾಗೋ.
ಟಾಟಾ ಟಿಯಾಗೋ.
ಟಾಟಾ ಟಿಯಾಗೋ, ಇದ್ರಾಗು ಪೆಟ್ರೋಲ್ ಬರತ್ತೆ ಸರ್ ಇದು.
ಹಾ ರೀ.
2017-18 registration.
ಹಾ ರೀ.
ಸಿಂಗಲ್ ಓನರ್ ಐತೆ ಸರ್.
ಸಿಂಗಲ್ ಓನರ್ ರೀ.
ಇದು ವೇರಿಯಂಟ್ XM variant ಬರುತ್ತೆ ಸರ್. ಇದ್ರಾಗ ಮೂರು ವೇರಿಯಂಟ್ ಬರ್ತದೆ, ಮೂರ್ನಾಲ್ಕು ವೇರಿಯಂಟ್ ಬರ್ತಾವೆ.
ಹಾ ರೀ.
XE, XM, XT, XZ plus ಬರ್ತಾವೆ.
ಹಾ ರೀ.
ಇದು XM variant.
ಹಾ ರೀ. ಹಾ ರೀ.
ಇದು ಕಿಲೋಮೀಟರ್ ಓಡಿದ್ದು 93,000. ನಾವು
93,000 ಓಡೈತ್ರಿ. ಓಕೆ.
ಇದು ರೇಟ್ ಸರ್ 4,65,000.
ನಾಲ್ಕು 65.
65.
ಓಕೆ.
ಇದು ಬಯಟ ಕುಂತ ಕಡಿಮೆ ಮಾಡಿಸ್ಕೊಡ್ತೀವಿ ಸರ್. ಗುಡ್.
ಸ್ನೇಹಿತರೆ, ಇನ್ನೂ ಕಡಿಮೆ ಆಗ್ತದೆ ಅಂತ ನೋಡ್ರಿ. ಇನ್ನೂ ಕಡಿಮೆ ಆಗ್ತೈತಿ ಇದು ಬೈಟಕ್ಕಿ ಒಳಗೆ. ಗಾಡಿನೂ ಗುಡ್ ಕಂಡೀಷನ್ ಐತಿ ನೋಡ್ರಿ. ನೋಡ್ರಿ, ಗುಡ್ ಕಂಡೀಷನ್ ಐತಿ ಗಾಡಿ. Okay, next.
Sir, ಇದು ಚವಲೆಟ್ ಸರ್, ಚವಲೆಟ್.
Chevrolet.
Beet sir ಇದು, ಪೆಟ್ರೋಲ್.
ಹಾ ರೀ.
Pure petrol sir, single owner ಗಾಡಿ.
ಹಾ ರೀ.
2017 ಮಾಡಲ್, 17 ಮಾಡಲ್, ಸಿಂಗಲ್ ಓನರ್.
ಹಾ ರೀ.
ಇದು ಎಕ್ಸ್ಟ್ರಾ ಅಪ್ಡೇಟ್, CNG update ಮಾಡಿ ಸರ್.
ಆಮೇಲೆ ಓನರ್ಗಳು ಓನರ್ ಮಾಡಿಸಿದ್ರಿ?
ಓನರ್ ಮಾಡ್ಸಿದ್ರಿ.
Okay okay
CNG update ಇದೆ ಸರ್. ಎವರೇಜ್ 27 3 ಎವರೇಜ್.
ಚಲೋ ಎವರೇಜ್ ಕೊಡ್ತೈತ್ರಿ.
ಎವರೇಜ್ ಚಲೋ ಬರ್ತದೆ CNG.
Okay.
ಇದು ಹೇಳುದು ಸರ್ ಮೂರುವರೆ ಹೇಳ್ತಾರೆ ಸರ್.
ಮೂರುವರೆ ಹೇಳ್ತಾರೆ.
ಫಿಕ್ಸ್ ರೇಟ್ ಹೋಗೋದಿಲ್ಲ.
ಇನ್ನು ಹೆಚ್ಚು ಕಡಿಮೆ ಆಗ್ತೈತ್ರಿ.
ಕಂಡೀಷನ್ ಗುಡ್ ಕಂಡೀಷನ್ ಗಾಡಿ ಸರ್.
ಓಕೆ, ನೋಡಿ ಸ್ನೇಹಿತರೆ, ಏಕ್ದಮ್ ಗುಡ್ ಕಂಡೀಷನ್ ಗಾಡಿ ಐತಿ. ಎಲ್ಲೂ ಏನು ಪ್ರಾಬ್ಲಮ್ ಇಲ್ಲ, ಏನು ಟಚ್ ಇಲ್ಲ ನೋಡ್ರಿ. ವಾಶ್ ಐತಿ. ಇಂಟೀರಿಯರ್ ನೋಡ್ರಿ.
ಇದು ಸೋಲ್ಡ್ ಆಗಿದೆ ಸರ್ ಇದು.
ಯಾವ್ದ್ರಿ ಇದ?
ಸೋಲ್ಡ್ ಆಗಿದೆ.
ಹೋಗೇದ್ ಇದ. ಎಷ್ಟು ಹೋತ್ರಿ ಇದ?
285.
285. ಓಕೆ, ಮಾಡಲ್ ಏನೈತ್ರಿ ಇದು?
2016.
ಆಲ್ಟೋ. ಇದು ಯಾವ್ದ್ರಿ ಇದು?
ಆಲ್ಟೋ K10.
K10. ಎಷ್ಟಕ್ಕೆ ಹೋತ್ರಿ ಇದು?
ಇದು 2016 ಮಾಡಲ್, ಸೆಕೆಂಡ್ ಓನರ್ ಇದೆ ಸರ್.
ಹಾ ರೀ.
ಇದು ಸೇಲ್ ಆಗಿದ್ದು 2,85,000.
2,85,000. ಅಡ್ಡಿಲ್ಲ, ಚಲೋ ರೇಟಿಗೆ ಹೋಗೈತಿ.
ಹೇಳೋದು 360 ಹೇಳುತ್ತಿದ್ವಿ.
ಹಾ ರೀ.
2,85,000 ಸೇಲ್ ಆಗಿದೆ.
ಸೋಲ್ಡ್ ಆಗೈತೆ ಅಂತ ನೋಡಿ ಸ್ನೇಹಿತರೆ. ಇವು ಭಾಳ ಡಿಮ್ಯಾಂಡ್ ರೀ, ಇವು ಸಿಗುದಿಲ್ಲ ಗಾಡಿ. ಓಕೆ, ನೆಕ್ಸ್ಟ್ ರೀ.
ಸರ್, ಇದಂತೂ ಭಾಳ ಎಕ್ದಮ್ ಚೊಕ್ಕ ಗಾಡಿ ಸರ್.
ಹಾ ರೀ.
ಶೋರೂಮ್ ಪೀಸ್ ಹೋದಂಗ.
ಹಾ ರೀ.
2016 ಮಾಡಲ್ ಇದ್ರೆ ಶೋರೂಮ್ ಮೇಂಟೈನ್.
ಹಾ ರೀ. ಹಾ ರೀ.
Local number.
ಯಾವ್ದ್ರಿ ಇದು?
ಇದು ಸೆಲೆರಿಯೋ.
ಸೆಲೆರಿಯೋ.
ಆಟೋಮೆಟಿಕ್ ಸರ್ ಇದು.
ಆಟೋಮೆಟಿಕ್. ಓಕೆ, ನೋಡಿ ಸ್ನೇಹಿತರೆ, ವೆರಿ ಗುಡ್ ಕಂಡೀಷನ್ ಐತಿ.
16 model, automatic VXI.
VXI.
Automatic VXI, single owner, showroom maintain.
Okay, ಇನ್ನೂ ಶೋರೂಮ್ ಮೇಂಟೈನ್ ಅಂತ ನೋಡ್ರಿ. ನೋಡ್ರಿ ಸ್ನೇಹಿತರೆ.
ಕಿಲೋಮೀಟರ್ ಬಂದು 44,000 genuine running.
44,000. ನೋಡಿ ಸ್ನೇಹಿತರೆ, ಇನ್ನು ಶೋರೂಮ್ ಮೇಂಟೆನೆನ್ಸ್ ಐತೆ ಅಂತ ನೋಡ್ರಿ ಇದ್ರ.
ಎಕ್ದಮ್ ಫ್ರೆಶ್ ಟೈರ್ ಎಲ್ಲ.
ಎಕ್ದಮ್ ತಾಜಾ ಐತಿ ಇದು.
4.5, 3.5 lakh.
Next ಇದು ಯಾವ್ದು?
Sir, ಇದು Honda WRV.
Honda WRV. Okay.
WRV sir, ಇದು ಡೀಸೆಲ್ ವೇರಿಯಂಟ್.
ಹಾಂ ರೀ.
ಇದು 2017 ಮಾಡಲ್ ಇದೆ ಸರ್.
ಹಾಂ ರೀ.
17 ಮಾಡಲ್, owner of second.
Second owner ರೀ.
Second owner.
ಹಾಂ ರೀ.
ಇದು ರೇಟು 6.25.
ಹಾಂ ರೀ.
6,25,000 ಹೇಳ್ತಾರೆ.
ಹಾಂ ರೀ.
ಬಯಟ ಕುಂತ ಕಡಿಮೆ ಆಗ್ತದೆ.
ಇನ್ನೂ ಹೆಚ್ಚು ಕಡಿಮೆ ಆಗ್ತೈತೆ ರೀ.
ಕಡಿಮೆ ಆಗ್ತದೆ ಸರ್.
ಓಕೆ ಓಕೆ.
ಗಾಡಿ ಮೇಲೆ ಗುಡ್ ಕಂಡೀಷನ್ ಸರ್. ಕಿಲೋಮೀಟರ್ ಬಂದು 1,27,000.
1,27,000.
27, genuine running.
Okay. ಇದು ನೋಡಿ ಸ್ನೇಹಿತರೆ, ಇಂಟೀರಿಯರ್ನು ಪಾಶ್ ಐತೆ ಎಕ್ದಮ್. ಓಕೆ ಓಕೆ, ನೆಕ್ಸ್ಟ್
ಮಾಡಲ್
ನೆಕ್ಸ್ಟ್.
ಸರ್, ಇದು ಚವಲೇಟ್, ಇದು ಸೇಲ್ ಅಂತ ಪೆಟ್ರೋಲ್ ವೇರಿಯಂಟ್.
ಹಾಂ ರೀ. ಅಲ್ಲಿ ತಲ ಚೌಟ ಅದ ಸೇಮ್.
ಹಾ, ಇದು ಪೆಟ್ರೋಲ್ ಸರ್. ಹಿಂದೆ ಡಿಕ್ಕಿ ಬರುತ್ತೆ ಇದು.
ಹಾಂ ರೀ.
ಚವಲೇಟ ಸೇಲ್ ಗಾಡಿ ಸರ್.
ಹಾಂ ರೀ.
ಇದು 2016 model, single owner sir.
ಹಾಂ ರೀ.
ಇದು ರೇಟ್ 3.5 ಹೇಳ್ತಾರೆ ಸರ್.
3.5 ಹೇಳತ್ತಾರ ರೀ.
ಇದು good condition sir. Tyre gear ಎಲ್ಲ, ಮೆಕ್ಯಾನಿಕಲ್ ಎಲ್ಲ ಚೊಕ್ ಇದೆ ಸರ್.
ಹಾಂ ರೀ.
ಇದು ಹೇಳ್ತಾರೆ 3.5 ಹೇಳ್ತಾರೆ. ಬಯಟಕ್ ಅಂತ ಕಡಿಮೆ ಮಾಡ್ಕೊಡ್ತಾರೆ.
ಕಡಿಮೆ ಆಗ್ತೈತಿ.
ಯಾವ್ದು ರೇಟ್ ಹೇಳ್ತಾರೆ ಏನೋ ಗಾಬ ಗಾಬರಿ ಆಗುತ್ತೆ.
ಇವು ಯಾವ ಗಾಡಿಗಳು ಆಕ್ಸಿಡೆಂಟ್ ಇಲ್ಲ, no touching.
ನಾನ್ ಟಚ್ original sir ಗಾಡಿ.
Okay, ಒರಿಜಿನಲ್ ಗಾಡಿ ನೋಡಿ ಸ್ನೇಹಿತರೆ. ಇದೆಲ್ಲ ಇಂಟೀರಿಯರ್ ಎಲ್ಲ ಗುಡ್ ಕಂಡೀಷನ್ ಐತಿ ನೋಡ್ರಿ. ಇದಕ್ಕೆ ಡಿಕ್ಕಿ ಬರ್ತೈತೆ ನೋಡ್ರಿ. Okay okay okay, next.
ಇದು ಸ್ಕೋಡಾ ರ್ಯಾಪಿಡ್ ಸರ್ ಇದು.
Skoda Rapid.
Skoda Rapid sir ಇದು.
Okay, ನೋಡಿ ಸ್ನೇಹಿತರೆ, ಸ್ಕೋಡಾ ರ್ಯಾಪಿಡ್ ಎಲ್ಲರೂ ಮಸ್ತ್ ಐತಿ ಗಾಡಿ, ಮಸ್ತ್ ಐತಿ. ಏನ್ ಹೇಳ್ರಿ sir?
Skoda Rapid sir, diesel variant sir.
ಹಾ ರೀ.
Model 2014 model sir. Owner of second sir ಇದು.
ಹಾ ರೀ.
ಗಾಡಿ ಮೇಲೆ ಭಾಳ ಗುಡ್ ಕಂಡೀಷನ್ ಸರ್.
ಹಾ ರೀ.
ಇದು ರೇಟ್ ಬಂದು 4.5 ಹೇಳ್ತಾರೆ.
4.5. ಹಾ ರೀ, ಇನ್ನೂ ಕಡಿಮೆ ಆಗ್ತೈತಿ.
ಬೈಟ ಕೊಟ್ಟರೆ ಮಾಡಿ ಕೊಡ್ತೇವೆ ಸರ್.
ಓಕೆ ಓಕೆ.
ಯಾವ್ದು ಫಿಕ್ಸ್ ಇರ್ತದೆ?
ಇಲ್ಲಿ ಬಂದ ಕಸ್ಟಮರ್ ವಿಸಿಟ್ ಮಾಡಿದ್ರೆ, ಬೈಟೆಕ್ ಕುಂತ್ರಿ ಅಂದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗ್ತೈತೆ ಸ್ನೇಹಿತರೆ.
ಹಾ, ಎಲ್ಲ ನೆಗೋಷಿಯಬಲ್ ಆಗ್ತದೆ. ಯಾವ್ದು fix?
ನೀವು ವಿಡಿಯೋ ನೋಡಿ ಅಲ್ಲಿಂದ ಫೋನ್ ಮಾಡಿ ಎಲ್ಲ ಡಿಸಿಷನ್ ಮಾಡೋಕ್ಕಿಂತ ಇಲ್ಲಿ ಬಂದು ನೀವು ಇವ್ರ ಕಡೆ ಬೈಟೆಕ್ ಕುಂತ್ ಮಾತಾಡಿದ್ರಿ ಅಂದ್ರೆ ನಿಮಗೆ ಇಷ್ಟ ಆಗಿದ್ದ ಗಾಡಿದ ರೇಟ್ ಏನೈತಲ್ಲ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರ ಅವ್ರು. ನೋಡ್ರಿ, ಇಂಟೀರಿಯರ್ ನೋಡ್ರಿ ಹೆಂಗೈತಿ, ನಮ್ ಜಬರ್ದಸ್ತ್ ಐತಿ ಇಂಟೀರಿಯರ್ ನೋಡ್ರಿ. ನೋಡಿದ್ರಿ, ಈ ಜಾಗ ಕಂಜೆಸ್ಟೆಡ್ ಐತಿ ಸ್ನೇಹಿತರೆ, ಅದಕ್ಕೆ ಸುತ್ತ ಹೊಡ್ಯಾಕ್ ಆಗತ್ತಿಲ್ಲ, ಇರ್ಲಿ ನೋಡ್ರಿ. ಓಕೆ ನೋಡ್ರಿ, next sir.
Sir, next Maruti SX4 ಇದೆ ಸರ್ ಇದು.
ಮಾರುತಿ.
ಮಾರುತಿ SX4 ಇದು.
ಓಕೆ.
ಇದು ಸ್ವಿಫ್ಟ್ ಡಿಸೈರ್ಗಿಂತ ಸ್ಪೇಸಸ್, ಡಿಕ್ಕಿ ಲಗೇಜ್ ಭಾಳ ಚಲೋ ಹೆವಿ ಬರುತ್ತೆ ಸರ್ ಇದು.
ಫ್ಯಾಮಿಲಿ ಮಸ್ತ್ ಫ್ಯಾಮಿಲಿಗೆ ರೀ.
ಫ್ಯಾಮಿಲಿ ಭಾಳ ಬೆಸ್ಟ್ ಗಾಡಿ, ಸ್ಪೇಸಸ್ ಭಾಳ ಚಲೋ.
ಹಾ ರೀ, ಲಾಂಗ್ ಜರ್ನಿ ಅದು ಹೋಗಕ್ ಚಲೋ ಐತ್ರಿ ಇದು.
ಬೇಕಾದ್ರೆ ಸರ್, ಬೇಕಾದ್ರೆ ಲಾಂಗ್ ಹೋಗ್ಬೋದು.
ಟೂರ್ ಗೀರ್ ಮಾಡಕ್ ಮಸ್ತ್ ಐತ್ರಿ ಇದು.
ಬೇಕಾದ್ರೆ ಸರ್, ಭಾಳ ಭಾಳ ಸ್ಪೇಸ್ ಸರ್.
ಓಕೆ, ಇಂಟೀರಿಯರ್ನು ದೊಡ್ಡದೈತ್ ಬಿಡ್ರಿ ಇದು.
ಭಾಳ ದೊಡ್ಡದ ಸರ್.
ಹೇಳ್ರಿ ಸರ್, ಇದ್ರದ್ದು ಏನು?
ಇದು ಸರ್ 2010 ಮಾಡಲ್ ನೋಡ್ರಿ.
ಹಾ ರೀ.
10 model, 2010, owner of second owner ಇದೆ ಸರ್.
ಹಾ ರೀ. ಹಾ ರೀ.
ಇದು ರೇಟ್ ಸರ್ 2,75,000 ಹೇಳ್ತಾರೆ.
ಹಾ ರೀ.
ಬೈಟ ಕುಂತ ಕಡಿಮೆ ಮಾಡಿಸ್ಕೊಡ್ತೀವಿ, ಇನ್ನೂ ಕಡಿಮೆ.
ಇನ್ನೂ ಕಡಿಮೆ ಆಗ್ತೈತಿ. ಓಕೆ, ನೋಡಿ ಸ್ನೇಹಿತರೆ, ಇಂಟೀರಿಯರ್ ಹಿಂಗೈತಿ ನೋಡಿ.
ನೋಡಾಕು ಗಾಡಿ ಲುಕ್ ಐತಿ.
ಗಾಡಿ ಹೌದು sir, not touch sir.
ಎಲ್ಲೂ ಟಚ್ ಆಗಿಲ್ಲ.
15 years sir. ಗಾಡಿ ಮಾತ್ರ ಮೇಂಟೈನ್ ಭಾಳ ಚಲೋ ಮೇಂಟೈನ್ ಮಾಡೋದು.
ಹಾ ರೀ.
15 years sir.
Okay, next.
ಇದು ಟಾಟಾ ಟಿಯಾಗೋ ಡೀಸೆಲ್ ರೇಟ್.
ಹಾ ರೀ.
ಇದು ಮ್ಯಾನುವಲ್ ಇಲ್ಲ ಸರ್, ಆಟೋಮೆಟಿಕ್ ಇದೆ ಸರ್.
ಆಟೋಮೆಟಿಕ್ ಐತ್ರಿ.
Automatic sir.
Okay, ಏನ್ ಪ್ರೈಸ್ ರೀ ಇದು?
ಇದು 2016 ಮಾಡಲ್, ಸಿಂಗಲ್ ಓನರ್ ಐತೆ ಸರ್.
ಓಕೆ.
ಇದು 4,75,000 ನೆಗೋಷಿಯಬಲ್.
ಹಾ ರೀ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತ್ರಿ.
ಕಡಿಮೆ ಆಗ್ತದೆ ಸರ್, ಕಡಿಮೆ ಆಗ್ತದೆ.
ಓಕೆ, ನೋಡಿ ಸ್ನೇಹಿತರೆ, ವೈಟ್ ವೈಟ್ ಇಂಟೀರಿಯರ್ ನೋಡ್ರಿ, ಅದ್ಭುತವಾಗಿ ಅದಾವ ಗಾಡಿಗಳು ಸ್ನೇಹಿತರೆ. ನೋಡ್ರಿ, ಎಕ್ದಮ್ ಫಾಸ್ಟ್. ನಿಮ್ಗೆ ಚಲೋ ಕಂಡೀಷನ್ ಗಾಡಿ ಸಿಗುತ್ತೆ ಕೆಲವೇ ಕೆಲವು ಅಂಗಡಿ ಒಳಗೆ ಸ್ನೇಹಿತರೆ.
ಹಾಂ,
ನೋಡ್ರಿ
ಕಲರ್ ವೈಟ್ 22%.
ನೋಡ್ರಿ. ಓಕೆ, ನೆಕ್ಸ್ಟ್
ಹೌದು. ರೇಟ್ ಅಣ್ಣ ಒಂದು 1.92ರಲ್ಲಿ ಕೊಡ್ತೀವಿ ಗಾಡಿ.
ನೋಡ್ರಿ ಸ್ನೇಹಿತರೆ, ಅದ್ಭುತವಾದ ಗಾಡಿಗಳು ಸ್ನೇಹಿತರೆ. ನೋಡ್ರಿ,
ಹಾಂ, 1,30,000 ಹೊಡಿತಾರೆ.
ಯಾವ ಬಾತ್ ನೋಡ್ರಿ.
ಹಾಂ, 1.30. Colour white.
ನೀವು ಇಲ್ಲಿ ಬಂದ ನೀವು ಒಂದ್ಸಲ ವಿಸಿಟ್ ಮಾಡಿದ್ರಿ ಅಂದ್ರೆ ಸ್ನೇಹಿತರೆ, ನಿಮ್ಗೆ ಗೊತ್ತಾಗೈತಿ ಗಾಡಿ ಕಂಡೀಷನ್ ಏನೈತಿ, ಯಾಕೆ ರೇಟ್ ಹೆಚ್ಚಿರ್ತೈತಿ, ಕಡಿಮೆ ಇರ್ತೈತಿ, ಹೆಂಗಿರ್ತೈತಿ ಅನ್ನೋದು ನಿಮ್ಗೆ ಕ್ಲಿಯರ್ ಗೊತ್ತಾಗ್ತೈತಿ.
ಹೇಳೋದು ಹೇಳೋಣ, ಎರಡು ಹೇಳೋಣ, ಏನೇ ಕೊಡಬೇಕಲ್ಲ ಶೋರೂಮ್ ಮೇಂಟೈನ್.
ಯಾಕಂದ್ರೆ ನಾವು ಅಂತ ಇಂಥ ಅಂಗಡಿಗಳ್ದು ವಿಡಿಯೋ ಮಾಡಂಗಿಲ್ಲ ಸ್ನೇಹಿತರೆ. ಚಲೋ ಕಂಡೀಷನ್ ಇರುವಂಥ ಗಾಡಿಗಳದು, ಚಲೋ ಕಂಡೀಷನ್ ಓನರ್ಗಳು ಇರುವಂಥದ್ದು ಅಂಥ ಅಂಗಡಿಗಳ್ದು ಮತ್ತೆ ಹೆಸರು ಮಾಡಿರುವಂಥ ಅಂಗಡಿಗಳ್ದು ನಾನು ವಿಡಿಯೋ ಮಾಡ್ತೀನಿ. ನೀವು ಆದಷ್ಟು ವಿಸಿಟ್ ಮಾಡಕ್ ಪ್ರಯತ್ನ ಪಡ್ರಿ. ವಿಸಿಟ್ ಮಾಡಿದ್ರಿ ಅಂದ್ರೆ ನಿಮಗೆ ಎಲ್ಲ ಅರ್ಥ ಆಗ್ತೈತಿ. ಯಾಕಂದ್ರೆ ಅಲ್ಲಿ ಫೋನ್ ಒಳಗೆ ನೀವು ಇದು ಮಾಡಿದ್ರಿ ಅಂದ್ರೆ ಗೊತ್ತಾಗಲ್ಲ. ನೆಕ್ಸ್ಟ್ ಯಾವ್ದು ಹೇಳತ್ತೀರಿ ಸರ್ ಈಗ?
ಇದು ರಿನಾಲ್ಟೋ ಲಾಡ್ಜಿ ಅಂತಂತ, ಇದು 7 ಸೀಟರ್ ಗಾಡಿ ಸರ್.
ಹಾ ರೀ.
ಇದು ಗಾಡಿ ಮಾತ್ರ ಗುಡ್ ಕಂಡೀಷನ್ ಇದೆ ಸರ್.
7 ಸೀಟರ್ ರೀ. ಓಕೆ.
2017 model, single owner sir ಇದು.
ಹಾ ರೀ.
ಇದು ರೇಟ್ ಸರ್ 6,75,000 ಹೇಳ್ತಾರೆ ಸರ್. 75 ಬೈಟ ಕುಂತಾಗ ಮಾಡಿಸ್ಕೊಡ್ತೀವಿ.
6.75 ಹೇಳ್ತಾರೆ. Okay sir, good condition ಐತ್ರಿ ಗಾಡಿ.
ಗಾಡಿ ಕಂಡೀಷನ್ ಇದೆ ಸರ್.
ಡೀಸೆಲ್ ಏನ್ರಿ ಇದು?
Diesel variant sir,
okay, diesel ರೀ.
7 ಸೀಟರ್ ಗಾಡಿ
7 ಸೀಟರ್ ಗಾಡಿ. ಓಕೆ, ಇಂಟೀರಿಯರ್ ನೋಡ್ರಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ರೀ.
ಸರ್. ಇದು WRV sir, Mahindra WRV sir ಇದು.
ಹಾ ರೀ.
ಸಾರಿ, WR ಅಲ್ಲ, XUV 500, XUV 500.
XV 500. Okay.
ಇದು W6 sir variant.
ಹಾ ರೀ.
W6 sir, owner of second owner ಇದೆ ಸರ್.
ಹಾ ರೀ.
ಇದು ರೇಟ್ ಸರ್ 9,25,000, 9,25,000 ಹೇಳ್ತಾರೆ ಸರ್.
ಹಾ ರೀ.
ಗುಡ್ ಕಂಡೀಷನ್ ಸರ್.
ಹಾ ರೀ.
ಬಯಟ ಕುಂತ ಕಡಿಮೆ ಮಾಡಿಸ್ಕೊಡ್ತಾರೆ.
ಕಡಿಮೆ ಆಗ್ತೈತಿ. ಮ್ಯಾಲ ಇದು ಐತ್ರಿ ಇದಕ್ಕೆ.
ಸನ್ ರೂಫ್ ಇಲ್ಲ ಸರ್. ಆಕ್ಚುಲಿ ಅವರು ಎಕ್ಸ್ಟ್ರಾ ಫಿಟೆಡ್ ಸ್ಟಿಕರಿಂಗ್ ಮಾಡಿದ್ದಾರೆ.
ಮಾಡ್ಸ್ಯಾರೇನ್ರಿ ಅದನ್ನ?
ಸ್ಟಿಕರಿಂಗ್ ಮಾಡಿಸಿದ್ದಾರೆ.
ಓಕೆ, ನೋಡಿ ಸ್ನೇಹಿತರೆ, ಸ್ಟಿಕರಿಂಗ್ ಮಾಡ್ಸ್ಯಾರ ಅದು. ಇಂಟೀರಿಯರ್ ನೋಡ್ರಿ, ಪಾಶ್ ಐತಿ ಎಕ್ದಮ್. ಓಕೆ, ಗಾಡಿನೂ ಕಂಡೀಷನ್ ಐತಿ, ಗುಡ್ ಕಂಡೀಷನ್. ಓಕೆ, ಲಾಸ್ಟ್ ರೀ.
ಅದಿಲ್ಲ ಸರ್, ಅದು ಬೇಕಿಲ್ಲ.
ಅದು ನಿಮ್ದು, ನಿಮ್ಮ ಓನ್ ಯೂಸಿಗೆ.
ಓ
ಓಕೆ ಓಕೆ.
ಸರ್, ಇದು ಇನ್ನೋವಾ
ಇನೋವಾ ಹೋಗೈತ್ರಿ ಇದು? ಎಷ್ಟಕ್ಕೆ ಹೋಗೈತ್ರಿ ಇದು?
2022 ಮಾಡಲ್ ಇದೆ ಸರ್ ಇದು.
ಹೊಸ ಗಾಡಿ ರೀ.
ಹೊಸ ಲೇಟೆಸ್ಟ್ ಗಾಡಿ sir.
ಹಾ ರೀ.
Running 90,000 genuine running sir.
ಹಾ ರೀ. ಬರೀ 19,000 ರೀ?
ಬೆಸ್ಟ್ ಗಾಡಿ ಸರ್. ಇಲ್ಲ, 91,000, 91,000.
90,000 ಆಗೈತಿ. 91,000 ನೋಡ್ರಿ. ಇನೋವಾ ಸೇಲ್ ಆಗೈತೆ ನೋಡ್ರಿ ಸ್ನೇಹಿತರೆ, ಹೋಗೈತಂತಿದೆ.
ಸೋಲ್ಡ್ ಆಗಿದೆ.
ನಿಮ್ಗೆ ಇನೋವಾ ಬೇಕಂದ್ರೆ ಅವ್ರು ನೆಕ್ಸ್ಟ್ ಟೈಮ್ ನೀವು ಬರೋ ಮಟ್ಟ ಅಂದ್ರೆ, ಮತ್ತೆ ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ಇದೇನು ವಿಡಿಯೋ ಹಾಕತ್ತೇನಿಲ್ಲ, ಆದಷ್ಟು ನೀವು ಜಲ್ದಿನೇ ಬಂದ ಇದಕ್ಕೆ ಭೇಟಿ ಆಗ್ರಿ ಶಾಪಿಗೆ. ಯಾಕಂದ್ರೆ ಅವು ಸೇಲ್ ಆಗ್ಬಿಡ್ತಾವ, ಆಮೇಲೆ ಬಂದು ನೀವು ಕೇಳಿ ಸಿಗೋಂಗಿಲ್ಲ. ನಾ ವಿಡಿಯೋ ಏನು ಅಪ್ಲೋಡ್ ಮಾಡ್ತೇನಿಲ್ಲ, ಫೋನ್ ನಂಬರ್ ಅದೆಲ್ಲ ಹಾಕಿರ್ತೀನಿ, ಶಾಪಿಂದ ಅಡ್ರೆಸ್ ಹಾಕಿರ್ತೀನಿ. ನೀವು ಬಂದು ಆದಷ್ಟು ನೀವು ಎನ್ಕ್ವೈರಿ ಮಾಡಿದ್ರಿ ಅಂದ್ರೆ ಆಯ್ತೋ ಇಲ್ಲೋ ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡ್ತದೆ ಸ್ನೇಹಿತರೆ. Next sir.
Sir, Eco Sport sir.
ಯಾವ್ದ್ರಿ ಇದು? ಹಾ.
Eco Sport sir, Ford.
ಹಾ ರೀ. ಹಾ ರೀ.
ಇದು 2014 model, owner of second ಇದೆ ಸರ್.
ಹಾ ರೀ.
83,000 ರನ್ನಿಂಗ್ ಇದೆ ಸರ್.
ಹಾ ರೀ.
ಇದು ರೇಟ್ ಸರ್ 525 negotiable, 5 lakhs ಒಳಗೆ ಮಾಡಿಸ್ಕೊಡ್ತೇವೆ ಸರ್.
525. ಓಕೆ, ಐದ್ರೊಳಗೆ ಆಗ್ತೈತ್ರಿ.
ಟೈಟಾನಿಯಂ ಆಪ್ಷನ್ ಸರ್ ಅದ. AC, power steering, four air bag, push button.
ಎಲ್ಲ ರೆಡಿನೇ ಐತ್ರಿ ಈಗ ಇದು.
Push button ಎಲ್ಲ ಟಾಪ್ ಎಂಡ್ ಸರ್ ಫುಲ್.
ನೋಡಿ ಸ್ನೇಹಿತರೆ, ಇಂಟೀರಿಯರ್ನು ಗುಡ್ ಕಂಡೀಷನ್ ಐತಿ ನೋಡ್ರಿ. ನೋಡ್ರಿ, ಓಕೆ, ಅದ್ಭುತವಾಗೈತೆ ನೋಡಿ ಸ್ನೇಹಿತರೆ.
ಹಾಂ
ಓಕೆ, ನೆಕ್ಸ್ಟ್ ರೀ, ಇದು ಯಾವ್ದ್ರಿ ಇದು?
ಸರ್, ಇದು Audi A4.
ಹಾ ರೀ, ನೋಡಿ ಸ್ನೇಹಿತರೆ, Audi A4 ಇದು.
Audi A4. Audi A4 sir ಇದು.
ಔಡಿ A4 ಅಂತ ನೋಡಿ ಸ್ನೇಹಿತರೆ. ಓಕೆ,
2011 ಮಾಡಲ್ ಇದೆ ಸರ್.
2011 ಮಾಡಲ್ ರೀ.
11.
ಓಕೆ,
ಇದು ಓನರ್ ಬಂದು ಫೋರ್ ಓನರ್ ಇದೆ ಸರ್, ತ್ರೀ ಓನರ್ ಇದೆ ಸರ್.
3 ಓನರ್. ಓಕೆ, ಹಾ ರೀ.
ಗಾಡಿ ಮಾತ್ರ well maintain, good condition sir ಗಾಡಿ. ಇದ್ರ ರೇಟ್ ಸರ್ 12 ಲಕ್ಷ ಹೇಳ್ತಾರೆ ಸರ್.
ಹಾ ರೀ.
ಬೈಟಕ್ ಅಂತ ಇನ್ನೂ ಕಡಿಮೆ ಆಗ್ತದೆ. ಆದಷ್ಟು ಎಷ್ಟು ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ.
ಇನ್ನು ಓಕೆ, ಗುಡ್ ಕಂಡೀಷನ್ ಐತಿ ನೋಡಿ ಸ್ನೇಹಿತರೆ.
ಗಾಡಿ ಮಾತ್ರ ಗುಡ್ ಕಂಡೀಷನ್ ಸರ್ ಗಾಡಿ. ಹಾಂ,
ಇಂಟೀರಿಯರ್ ಹೆಂಗೈತಿ. ಇದು ಪೆಟ್ರೋಲ್ ಏನ್ರಿ?
ಡೀಸೆಲ್ ವೇರಿಯಂಟ್ ಸರ್, ಆಟೋಮೆಟಿಕ್ ಬರುತ್ತೆ ಅದು.
ಓಕೆ, ಡೀಸೆಲ್ ಆಟೋಮೆಟಿಕ್ ನೋಡಿ ಸ್ನೇಹಿತರೆ. ನೋಡ್ರಿ. ಓಕೆ ಸರ್, ನೆಕ್ಸ್ಟ್ ರೀ.
ಇದು Omni.
Omni. Okay, ನೋಡಿ ಸ್ನೇಹಿತರೆ, ಒಮಿನಿನೂ ಐತಿ ಇವ್ರ ಕಡೆ.
Omni sir, almost market ಒಳಗೆ ಭಾಳ ರೀಸೇಲಿಂಗ್ ಇದೆ ಸರ್.
ಹೌದು ಹೌದು ಹೌದ್ರಿ.
ಇದು ಮಾಡಲ್ ಬಂದು 2004 ಮಾಡಲ್ ಸರ್, 2004.
2004 ಮಾಡಲ್ ರೀ.
ಫ್ರೆಶ್ ರೀ. ಇದ ವರ್ಷ ಫ್ರೆಶ್ ರೀಪಾಸಿಂಗ್ ಮಾಡ್ಸ್ಯಾರ.
ಹಾ ರೀ.
2030 ಮಟ ರೀಪಾಸಿಂಗ್ ಅಪ್ಡೇಟ್ ಇದೆ.
ಈಗ ಏನ್ ಚಿಂತೆನೇ ಇಲ್ರಿ ಈಗ.
ಪೇಪರ್ಸ್ ಏನು ಕ್ಲಿಯರ್, ಎಲ್ಲ ಕ್ಲಿಯರ್.
ಓಕೆ,
ಇದ್ರದ್ದು ರೇಟ್ ಸರ್ 1,45,000 ಹೇಳ್ತಾರೆ. 45.
1,45,000 ಹೇಳತ್ತಾರ.
ಇದು 4+1 5 ಸೀಟ್ ಬರುತ್ತೆ sir. Extra fittings LPG update ಮಾಡ್ಯಾರ.
Yes sir.
ಆಮೇಲೆ RC ಒಳಗೆ ಎಂಟ್ರಿ ಇದೆ ಸರ್.
ಪೆಟ್ರೋಲ್ ರೀ.
ಪೆಟ್ರೋಲ್ ಇದೆ.
ಓಕೆ, CNGನೂ ಮಾಡ್ಸ್ಯಾರ, LPG ಮಾಡ್ಯಾರ.
ಮತ್ತು ನಿಮ್ಗೆ ಎಕ್ಸ್ಟ್ರಾ ಫಿಟ್ಟಿಂಗ್ CNG ಬರುತ್ತೆ, LPG ಬರುತ್ತೆ. LPG ಹಾಕ್ಸ್ಯಾರ. ಆದ್ಮೇಲೆ RT ಒಳಗೆ ಎಂಟ್ರಿ ಇದೆ.
ಓಕೆ,
RC ಗಾಡಿ ಎಂಟ್ರಿ ಇದೆ. ಗಾಡಿ ಮೇಲೆ ಕಂಡೀಷನ್ ಇದೆ.
ರೀಪಾಸಿಂಗು ಆಗೈತ್ರಿ.
ರೀಪಾಸಿಂಗ್ 2030 ಮಟ್ಟ, 5 ವರ್ಷ ಮಟ್ಟ ಯಾವ್ದು ಏನು ಚಿಂತಿಲ್ಲ.
ಈಗೇನ್ ಚಿಂತೆ ಇಲ್ರಿ ಈಗ. ಈಗ ನೀವು ಹೇಳಾಕ್ತಿದ್ ರೇಟ್ ಏನ್ರಿ ಇದು?
ಇದು 1.45 ಮಾಡಿಸ್ಕೊಟ್.
ಸ್ನೇಹಿತರ, ಬರೀ 1.45 ಹೇಳತ್ತಾರ, ಇನ್ನೂ ಕಡಿಮೆ ಆಗ್ತದ ಅಂತ ನೋಡ್ರಿ ನೀವು ಬಂದ್ರಿ ಅಂದ್ರೆ.
ಇದು ಆಲ್ಮೋಸ್ಟ್ ಕಸ್ಟಮರ್ಸ್ ಭಾಳ ಮಂದಿ ಇರ್ತಾರೆ ಸರ್. ಇದು ಕಿರಾಣಿ ಅಂಗಡಿ, ಯಾವ ಕಮರ್ಷಿಯಲ್ ಗಾಡಿ, ರೀಸೇಲಿಂಗ್ ಚಲೋ ಎಲ್ಲ ಪೇಪರ್ಸ್ ಎಲ್ಲ.
ಇದು ಕಸ್ಟಮರ್ ಬಾಳ್ರಿ. ಹೌದು, ಕಮರ್ಷಿಯಲ್ ಒಂದ್ ಮಗ ತಗೊಂಡ್ ಹೋದಂಗನ ಇದು, ದುಡಿಯಂಗ ಮಗ ತಗೊಂಡ್ ಹೋದಂಗ ಇದು.
ಹೌದು ಹೌದು, ದುಡ್ಡು ರೊಕ್ಕ ಹಾಕಿ ತೆಗಿತೈತ್ರಿ ಅದ.
ನೋಡಿ ಸ್ನೇಹಿತರೆ, ಆಲ್ ಇನ್ ಒನ್ ಗಾಡಿ ಇದೆ. ಓಕೆ ನೋಡ್ರಿ, ಗುಡ್ ಕಂಡೀಷನ್ ಐತಿ ಒಮ್ನಿ. 1.47 ಇನ್ನೂ ಕಡಿಮೆ ಆಗ್ತದೆ ಅಂತ ನೋಡಿ ಸ್ನೇಹಿತರೆ. ರೀಪಾಸಿಂಗು ಆಗೈತಿ ಗಾಡಿ ಇದು.
ನೋಡ್ರಿ. ಓಕೆ, ನೆಕ್ಸ್ಟ್ ರೀ.
Sir, next.
ಅದನ್ನ ಹೇಳಿರಿ ಸರ್ ಹಿಂದಿಂದ.
ಹಾಂ ಸರ್.
ಇದು ಅದೊಂದು ಹೇಳ್ಬಿಡ್ರಿ.
ಅದೊಂದು ಇದು ಟಾಟಾ ಆರ್ಯ.
ಓಕೆ, ಇದು ಯಾವ್ದ್ರಿ ಇದು?
ಇದು ಟಾಟಾ ಆರ್ಯ ಸರ್. ಇದು ಇನ್ನೋವಾ ಭಾಳ ಖುಷಿ ಐತೆ ಸರ್ ಗಾಡಿ.
ಟಾಟಾ ಆರ್ಯ. ಇನೋವಾಕ ಇದಕ್ಕೆ ಕಾಂಪಿಟೇಷನ್.
ಇನ್ನೋವನು ಇದ್ರ ಮುಂದೆ ಏನೋ ಅಲ್ಲ ಸರ್ ಗಾಡಿ.
ಹೌದ್ರಿ, ಅಷ್ಟು ಖತರ ಖಡಕ್ ಗಾಡಿ, ಹೆವಿ ಗಾಡಿ.
ಅಷ್ಟು ಹೆವಿ ಸರ್ ಗಾಡಿ. ಹೌದು ಹೌದು ಹೌದು.
ಓಕೆ,
ರನ್ನಿಂಗ್ ಬಂತ ಹೈವೇದಾದ್ರೂ ಇನ್ನೊಂದು ಹತ್ತಂಗಿಲ್ಲ, ಫುಲ್ ಹೆವಿ ಸರ್.
ಹಾ ರೀ.
ಸ್ಪೇಸಸ್ ಭಾಳ ಚಲೋ ಬರುತ್ತೆ ಗಾಡಿದು.
ಫಿಲ್ಮ್ನಾಗ ಭಾಳ ತಗೋತಾರ ಇವು.
ಹೌದು ಹೌದು ಸರ್. ಇದು 2014 ಮಾಡಲ್ ಸರ್. 14 ಮಾಡಲು, ಓನರ್ ಸೆಕೆಂಡ್ ಇದೆ ಸರ್.
ಹಾ ರೀ. ಹಾ ರೀ.
ಟಾಪ್ ಎಂಡ್ ಇದೆ ಸರ್.
ಹಾ ರೀ.
ಇದ್ರ ರೇಟ್ ಸರ್ 4.5 ಲಕ್ಷ.
ನಾಲ್ಕು ರೀ.
4.5 ಹೇಳ್ತಾರೆ ಸರ್.
ಹಾ ರೀ.
ಆಲ್ಮೋಸ್ಟ್ ಒಂದು 4 ಡಬಲ್ ಮಾಡ್ಸ್ಕೊಡ್ತಾರೆ.
ಓಕೆ, ನೋಡಿ ಸ್ನೇಹಿತರೆ.
ಬೆಸ್ಟ್ ವೆಹಿಕಲ್ ಸರ್. ಆಮೇಲೆ ರೇಟ್ದಾಗ ಮಾಡಿಸ್ಕೊಡ್ತೇವೆ ಹೆಚ್ಚು ಕಡಿಮೆ.
ಹಾ ಹಾ ಹಾ
ಚಲೋ ಗಾಡಿ ಇದೆ, ಕಂಡೀಷನ್ ಗಾಡಿ ಇದೆ.
ಕಲರ್ ಚಂದ ಐತಿ, ಇಂಟೀರಿಯರ್ನು ಸೂಪರ್ ಐತಿ. ನೋಡಿ ಸ್ನೇಹಿತರೆ, ನೋಡ್ರಿ, ಗಾಡಿ ನೋಡಾಕನು ಬಾರಿ ದಾಡ್ಸಿ ಕಾಣ್ತೈತ್ರಿ ಇದು.
ಸೇಫ್ಟಿ ಗಿಫ್ಟಿ ಬಂದ್ರೆ ಭಾಳ ಹೆವಿ ಸರ್.
ಹೆವಿ ಗಾಡಿ, ಯಾವ ಸೇಫ್ಟಿಗೆ ಅದು ಮಸ್ತ್ ರೀ ಇದು. ಡೀಸೆಲ್ ವೇರಿಯಂಟ್ ಏನ್ ಸರ್ ಇದು?
Diesel variant sir.
Okay, ನೋಡಿ ಸ್ನೇಹಿತರೆ, ಡೀಸೆಲ್ ಅಂತಿದೆ, ಎಕ್ದಮ್ ಹೆವಿ ಗಾಡಿ, 7 ಸೀಟರ್.
7 seater ಬರುತ್ತೆ ಸರ್ ಅದು.
ಓಕೆ, ನೆಕ್ಸ್ಟ್ ನೀವು ವಿಸಿಟ್ ಮಾಡ್ರಿ ಸರ್, ಎಲ್ಲಾರು ವಿಸಿಟ್ ಮಾಡ್ರಿ, ನೋಡ್ರಿ. ಆಮೇಲೆ ನಿಮಗೆ ಅಗದಿ ಕಡಿಮೆ ಪ್ರೈಸ್ ಒಳಗೆ ಚಲೋ ಚಲೋ ಗಾಡಿಗಳು ಸಿಗ್ತಾವ. ಓಕೆ,
ಸರ್, ಇದು ಬಂದು Renault Triber sir, petrol variant.
ಹಾ ರೀ.
ಇದು 7 ಸೀಟರ್ ಸರ್. ಅದು 7 ಸೀಟರ್ ಬರುತ್ತೆ.
ಹಾ ರೀ.
ಗಾಡಿ ಮಾತ್ರ ವೆಲ್ ಮೇಂಟೈನ್, ಶೋರೂಮ್ ಮೇಂಟೈನ್ ಇದೆ.
ಹಾ ರೀ. ಹಾ ರೀ.
ಇದು 56,000 ರನ್ನಿಂಗ್ ಜೆನ್ಯೂನ್ ಇದೆ ಸರ್.
ಹಾ ರೀ.
ಶೋರೂಮ್ ಮೀಟರ್ ಇನ್ನೂವರೆಗೂ.
ಹಾ ರೀ.
ಮಾಡಲ್ ಬಂದು 2020, ಓನರ್ ಸೆಕೆಂಡ್. ಅದು ಓನರ್ ಸೆಕೆಂಡ್ ಅಂದ್ರೆ ಸರ್, ಅದು ಮನೆ ಒಳಗೆ ಯಾರು ಓನರ್ ಆಗಿದೆ, ಫಸ್ಟ್ ಓನರ್ ಗಾಡಿ ಒಳಗೆ ಆಗಿದ್ದಾರೆ.
ಓನರ್ ಸೆಕೆಂಡ್. ಹಾ ರೀ. ಅಂದ್ರೆ ಅವರು ಅವರ ಫ್ಯಾಮಿಲಿ ಒಳಗ ರೀ ಇದು. ಹಾ ಹಾ ಹಾ
ಇದು ರೇಟ್ ನಿಮಗೂ 6,25,000 ಹೇಳ್ತಾರೆ.
ಹಾ ರೀ.
ಬೈಟಕ್ ಕುಂತ 6 ಲಕ್ಷ ಒಳಗೆ ಮಾಡಿಸ್ಕೊಡ್ತಾರೆ.
ಓಕೆ, ನೋಡಿ ಸ್ನೇಹಿತರೆ, ಗುಡ್ ಕಂಡೀಷನ್ ಐತಿ ಗಾಡಿ. ಹೌದು, ಇಂಟೀರಿಯರ್ ನೋಡ್ರಿ ಇಲ್ಲಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮ್ಯಾಗ್ ವೀಲ್ ಹಾಕಿದ್ದಾರೆ ಸರ್. ಎಕ್ಸ್ಟ್ರಾ ಫಿಟ್ಟಿಂಗ್ ಕ್ಯಾಮ್ರಾ ಐತೆ, ಎಕ್ಸ್ಟ್ರಾ ಫಿಟ್ ಇದೆ.
ಹೌದ್ರಿ, ಅವ್ರ ಮತ್ತದು ಓನರ್ ಮಾಡ್ಸ್ಯಾರ ಅದು.
ಹಾಂ ಸರ್.
ಓಕೆ, ನೆಕ್ಸ್ಟ್ ರೀ.
ನೆಕ್ಸ್ಟ್ ಸರ್, ಇದು ಹುಂಡೈ ಕ್ರೇಟಾ
ಹೊಂಡೈ ಕ್ರೇಟಾ. ಹಾ ರೀ.
ಸರ್. ಇದು Hyundai Creta sir, diesel variant. 2000 ಇದು ಹೇಳಿದೆ ಸರ್. ಇದು ಇಲ್ಲ, ಹೇಳಿದೆ ಹೇಳಿದೆ ಹೇಳಿದೆ.
ಇದು ಹೇಳಿರ್ಬೇಕು ನೋಡ್ರಿ, ಹೇಳಿರ್ಲ ಆ ಕಡೆಯಿಂದ ಬಂದು ಅಲ್ರಿ ಹಿಂಗ.
ಹಾಂ, ಹೇಳಿದೆ ಸರ್, ಹೇಳಿದೆ.
ಓಕೆ, ಇನ್ನೊಮ್ಮೆ ಹೇಳ್ಬಿಡ್ರಿ ಹೊತ್ತಾಗಿ.
ಇಲ್ಲ, ಅದು ಹೇಳಿದೆ ಸರ್, ಇದು ಹೇಳಿಲ್ಲ, ಸಾರಿ, ಇದು ಹೇಳಿಲ್ಲ ಸರ್.
ನೆಕ್ಸ್ಟ್ ಇದು ಹೇಳಿಲ್ಲ. ಹಾ ಹೇಳ್ರಿ.
ಇದು 2018 ಮಾಡಲ್ ಸರ್.
2018 ಮಾಡಲ್ರಿ.
18 ಮಾಡಲ್, 1.6 diesel variant, SX, single sir, diesel.
ಹಾ ರೀ. ಹಾ ರೀ.
ಇದು ರೇಟ್ ಬಂದು ಸರ್ 1050,000 ಹೇಳ್ತಾರೆ. 10 ಐವತ್ತು ಹೇಳ್ತಾರೆ.
10.50 ಹೇಳ್ತಾರ. ಹಾ ರೀ.
ಇದು ಸ್ವಲ್ಪ ಡಿಮ್ಯಾಂಡ್ ಇದೆ ಸರ್ ಮಾರ್ಕೆಟ್.
ಹಾ ರೀ. ಹಾ ರೀ.
ರನ್ನಿಂಗ್ ಕಡಿಮೆ ಇದೆ ಸರ್, 91,000 ಜೆನ್ಯೂನ್ ರನ್ನಿಂಗ್ ಸರ್.
ಹಾ ರೀ. ಹಾ ರೀ.
ಈ ಮಾಡಲ್ ಕಂಪೇರ್ ಮಾಡಿದ್ರೆ ಸರ್, ನೀವು ಒಬ್ಬ 1.5, 1.80 ನೋಡ್ಬೇಕು ಸರ್. ಮಾಡಲ್ ಕಂಪೇರ್ ಮಾಡಿದ್ರೆ 91,000 genuine running, showroom maintain.
ಹಾ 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 ಈಗಿನ ಮಠ. ಹಾ ರೀ.
10.5 ಲಕ್ಷ ಹೇಳ್ತಾರೆ ಸರ್, ಬೈಟಕ್ ಅಂತ ಕಡಿಮೆ ಆಗ್ತದೆ.
ಕಡಿಮೆ ಆಕೈತಿ. ಶೋರೂಮ್ ಮೇಂಟೈನ್ ಐತ್ರಿ.
ಶೋರೂಮ್ ಮೇಂಟೈನ್ ಇದೆ.
ನೋಡಿ ಸ್ನೇಹಿತರೆ, ಓಕೆ, ಇದು ಗುಡ್ ಕಂಡೀಷನ್ ಐತೆ ನೋಡ್ರಿ. ಓಕೆ, ಇದಂತೂ ಸೋಲ್ಡ್ ಔಟ್ ಆಗೈತ್ರಿ, ಹೋಗ್ಬಿಟ್ಟದ ನೋಡಿ ಸ್ನೇಹಿತರೆ.
ಆಗಿದೆ ಸರ್, ಸೋಲ್ಡ್ ಆಗಿದೆ ಸರ್. ಡೆಲಿವರಿ ಹೋಗ್ತಿದೆ ಸರ್ ಈಗ ಟಾಪ್ ಡೆಲಿವರಿ ಹೋಗ್ತಿದೆ ಸರ್ ಅದು.
ಅಲ್ಟ್ರನ ಸಿಗಾಗತ್ತಿಲ್ಲ ಒಟ್ಟ, ಭಾಳ ಹುಡ್ಕಾಡಕತ್ತೀವಿ ನೋಡಿ ಸ್ನೇಹಿತರೆ. ಗಾಡಿ ಭಾಳ ಬೆಸ್ಟ್ ಗಾಡಿ ಸ್ನೇಹಿತರೆ ಅವ್ರು. ಓಕೆ,
ಸರ್ ಮಹೇಂದ್ರ ಬೊಲೆರೋ, ಮಹೇಂದ್ರ company sir Bolero.
ಹಾ ರೀ.
ಇದು 2016 ಮಾಡಲ್ ಇದೆ ಸರ್. 16, 16 16, owner of second owner ಇದೆ ಸರ್.
2016. ಹಾ ರೀ. ಹಾ ರೀ.
ರನ್ನಿಂಗ್ 1,12,000 ರನ್ನಿಂಗ್ ಜೆನ್ಯೂನ್ ಇದೆ ಸರ್.
ಹಾ ರೀ.
ಗುಡ್ ಕಂಡೀಷನ್. ಇದ್ರೊಳಗ ಬೊಲೆರೋಳಗ ಟಾಪ್ ಎಂಡ್ ಸರ್.
ಹಾ ಹಾ ಹಾ
SL, SLX, ZLX.
ಹಾ ರೀ.
ಇದು ZLX top end ಇದೆ ಸರ್. ಟೋಟಲ್ ರೌಂಡ್ ಫಿಗರ್ ಎಲ್ಲ ಗುಡ್ ಕಂಡೀಷನ್ ಇದೆ.
ಹಾ ರೀ.
ಇದು ರೇಟ್ ಬಂದು ಸರ್ ನಿಮಗೆ 6,75,000 ಹೇಳ್ತಾರೆ ಸರ್.
ಬರೀ 6,75,000 ರೀ.
75,000.
ಓಕೆ, ಇನ್ನೂ ಕಡಿಮೆ ಆಕೈತಿ ನೋಡಿ ಸ್ನೇಹಿತರೆ.
ಬಯಟ ಕೂತ ಕಡಿಮೆ ಕಡಿಮೆ.
ಮನೆ ಉಪಯೋಗಕ್ಕೆ ನೀವು ಏನಾರ ತಗೋತೇನೆ ಅಂತಂದ್ರೆ ಅಡ್ಡಿ ಇಲ್ಲ, ಗುಡ್ ಕಂಡೀಷನ್ ನೋಡ್ರಿ. ಓಕೆ, ನೆಕ್ಸ್ಟ್ ಯಾವ್ದು ಉಳಿತ್ರಿ ಈಗ?
ಹೌದು, ಕಂಪ್ಲೀಟ್ ಸರ್.
ಎಲ್ಲ ಕಂಪ್ಲೀಟ್ ಆತಲ್ರಿ ಸ್ನೇಹಿತರೆ. ನೀವು ಇಲ್ಲಿ ಬಂದು ಶಾಪಿಗೆ ವಿಸಿಟ್ ಮಾಡ್ರಿ. ಇದು ಎಲ್ಲಿ ಬರ್ತದೆ ಸರ್ ಎಕ್ಸಾಕ್ಟ್ ಇದು?
ಸರ್, ಅವು ನಿಮ್ದು KMC opposite sir, ಮಾರ್ವಿಲ ಅಪೋಸಿಟ್, ಪಿಕೋಲ ಬಾರ್ ಬಾಜು ಬರುತ್ತೆ ಸರ್ ಇದು.
ಹಾ ರೀ. BRTC ಚಿಗರಿ ಬಸ್ಸಿಗೆ ಬಂದ್ರು ಬಂದ್ ಬರ್ಬೋದು ಅವ್ರು.
ಬಂದು ನಡಿ ಸರ್.
ಓಕೆ,
KMC ಬಂದು ನೀವು ಕಾಲ್ ಮಾಡಿಬಿಟ್ರೆ ನೀವು ಬಂದು ಪಿಕಪ್ ಮಾಡ್ಬಿಡ್ತೀವಿ.
ಗಾಡಿ ಒಳಗೆ ಕಾಣ್ತೈತಿ ನಿಮ್ ಬೋರ್ಡ್ ಮಾತ್ರ.
ಆರಾಮ್ ಕಾಣ್ ಸರ್, ಆರಾಮ್ ಕಾಣ್ ಸರ್.
ಓಕೆ ಸ್ನೇಹಿತರೆ, ನೋಡ್ರಿ.
ಬಂದು ವಿಸಿಟ್ ಮಾಡಿ ಸರ್.
ಓಕೆ ಸ್ನೇಹಿತರೆ, ಹಿಂಗಾಯ್ತು ನೋಡ್ರಿ. ಬಂದ ನೀವು ವಿಸಿಟ್ ಮಾಡ್ರಿ. ಅಷ್ಟೊತ್ತಿಗೆ ಇನ್ನೂ ಮತ್ತೆ ಬೇರೆ ಬೇರೆ ಗಾಡಿ ಬಂದಿರ್ತಾವ. ಆದಷ್ಟು ಲಘು ಬಂದು ನೀವು ಭೇಟಿ ಆಗೋ ಚಲೋ ಸ್ನೇಹಿತರೆ. ಓಕೆ ಸ್ನೇಹಿತರೆ, ವಿಡಿಯೋ ಹೆಂಗ ಅನಿಸ್ತ ಅಂತ ಹೇಳ್ರಿ. ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡ್ರಿ. ಮತ್ ನಿಮಗೆ ಯಾವ ತರದ ಗಾಡಿಗಳು ಬೇಕನ್ನೋದನ್ನ ಕಮೆಂಟ್ ಮಾಡ್ರಿ ನೋಡ್ರಿ. ಓಕೆ ನೋಡ್ರಿ ಕಾರ್ಡ್. ಈ ಕಾರ್ಡಿಗೆ ನೀವು ಕಾಲ್ ಮಾಡಿ ಬರ್ರಿ. ಇಲ್ಲಿ ಬಂದ್ರಿ ಅಂದ್ರೆ ಸ್ಕ್ರೀನ್ ಶಾಟ್ ಹೊಡೆದಿಟ್ಕೋರಿ ಸ್ನೇಹಿತರೆ. ಆಯ್ತು ನೋಡ್ರಿ, ಆಯ್ತಲ್ಲ ಇವೆಲ್ಲ ಹೌದು ನೋಡ್ರಿ. ಕಾರ್ಡಿನ ಫೋಟೋ ಎಲ್ಲ ಹೊಡೆದಿಟ್ಕೋರಿ. ಇಲ್ಲಿ ಬಂದೆ ಫೋನ್ ಮಾಡಿ ಎನ್ಕ್ವೈರಿ ಮಾಡಿ ಬಂದು ಭೇಟಿ ಆಗ್ರಿ. ಓನರ್ ಇರ್ತಾರೆ ಇಲ್ಲಿ, ಮಂಜು ಅವರು ಇರ್ತಾರೆ, ನಿಮ್ಗೆ ಎಲ್ಲಾ ತರದ ಅನುಕೂಲ ಮಾಡಿ ಕೊಡ್ತಾರೆ.